ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಇದಾವೆ. ಆ ಎಲ್ಲ ಅಪ್ಡೇಟ್ಸ್ ಗಳನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಸಾಕಷ್ಟು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ ಮ್ಯಾಕ್ಸಿಮಮ್ ಒಂದೇ ವಿಡಿಯೋದಲ್ಲಿ. ಹಾಗಾಗಿ ವಿಡಿಯೋದ ಲೆಂತ್ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ಒನ್ ನೈಂಟಿ ನೈನ್ ಪಾಯಿಂಟ್ಸ್ ಅಥವಾ zero point two seven percent down performance ಕಂಡು ಬಂದಿದೆ. ಎಕ್ಸ್ಪೆಕ್ಟೇಷನ್ ಇತ್ತು, ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ ಕೂಡ. ಗಿಫ್ಟ್ ನಿಫ್ಟಿ ನೆಗೆಟಿವ್ ಸ್ಟಾರ್ಟ್ ಕೊಟ್ಟಿತ್ತು, ಏಷ್ಯನ್ ಮಾರ್ಕೆಟ್ಸ್ ನೆಗೆಟಿವ್ ಆಗಿದ್ವು. ಸೊ ಹಾಗಾಗಿ ಫ್ಲಾಟ್ ಅಥವಾ ರೆಡ್ ಅಲ್ಲಿ ಓಪನ್ ಆಗ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಸೊ ಅದೇ ರೀತಿ ಓಪನ್ ಆಯ್ತು, ಆಲ್ಮೋಸ್ಟ್ ಫ್ಲಾಟಿಶ್ ಓಪನ್ ಅಂತಾನೆ ಹೇಳ್ಬೋದು. ನೋಡ್ಬೋದು ನಿನ್ನೆಯ ಕ್ಲೋಸಿಂಗ್ ಎಪ್ಪತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೇಳು, ಇವತ್ತಿನ ಓಪನಿಂಗ್ ನೋಡ್ಬೋದು ಎಪ್ಪತ್ಮೂರು ಸಾವಿರದ ಮುನ್ನೂರ ಮೂವತ್ತೊಂದು. ಜಸ್ಟ್ ಫೋರ್ ಪಾಯಿಂಟ್ಸ್ ಅಪ್ ಅಲ್ಲಿ ಸೆನ್ಸೆಕ್ಸ್ ಓಪನ್ ಆಗಿದೆ. ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು ಸಿಕ್ಸ್ಟಿ ಫೈವ್ ಪಾಯಿಂಟ್ಸ್ ಅಥವಾ zero point two nine percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿಫ್ಟಿನಲ್ಲಿ ಆಕ್ಚುಲಿ ಡೌನ್ ಓಪನಿಂಗ್ ಕಂಡು ಬಂತು. ನೋಡಬಹುದು ಇಪ್ಪತ್ತೆರಡು ಸಾವಿರದ ತೊಂಬತ್ತೇಳು ನಿನ್ನೆ ಕ್ಲೋಸಿಂಗ್, ಇವತ್ತು ಓಪನಿಂಗ್ ನೋಡಬಹುದು ಇಪ್ಪತ್ತೆರಡು ಸಾವಿರದ ಎಂಬತ್ತು. ಅದರ ನಂತರ ಪಾಸಿಟಿವ್ ಕೂಡ ಬಂದಿತ್ತು ಮಾರ್ಕೆಟ್, ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ, ಡೌನ್ ಫಾಲ್ ಕೂಡ ಕಂಡು ಬಂತು. ಕೊನೆಯಲ್ಲಿ ಸ್ವಲ್ಪ ರಿಕವರಿಯನ್ನ ಮಾಡಿ ಸಿಕ್ಸ್ಟಿ ಫೈವ್ ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ಸೊ ಇದು ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಅಲ್ಲಿ ದೊಡ್ಡ ಡೌನ್ ಫಾಲ್ ಇಲ್ಲ ಅಥವಾ ದೊಡ್ಡ ಮಟ್ಟದ ರ್ಯಾಲಿ ಕೂಡ ಇಲ್ಲ ಇವತ್ತು. ಸೊ ಯೂಶಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡ ನಂತರ ಈ ರೀತಿ ಪರ್ಫಾರ್ಮೆನ್ಸ್ ಗಳು ಬರ್ತಾ ಇರುತ್ತೆ ಮಧ್ಯೆ, ಅದನ್ನು ಕೂಡ ನಾವು ಬೇರ್ ಮಾಡಲೇಬೇಕು. ಸೊ ನಾರ್ಮಲ್ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಟೋದಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲೂ ಕೂಡ ಸೇಮ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬ್ಯಾಂಕ್ ಅಲ್ಲಿ ಕಂಡಂತ ಪರ್ಫಾರ್ಮೆನ್ಸ್. ಎಫ್ ಎಂ ಸಿ ಜಿ ನಲ್ಲಿ ಇವತ್ತು ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು I T ನಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ ಅಂತ ಹೇಳ್ಬೋದು. One point two eight percent down ಆಗಿದೆ. ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ I T ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಸೊ ಶಾರ್ಟ್ ಟರ್ಮರ್ಸ್ ಈ ಅವಕಾಶನ ಬಳಸ್ಕೊಂಡು ಇವತ್ತು ಎಕ್ಸಿಟ್ ಆಗಿರುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಇವತ್ತು ಮಾರ್ಕೆಟ್ ಅನ್ನ ಡ್ರಾಗ್ ಮಾಡಿದ್ದು ಅಂತಂದ್ರೆ ನಿಫ್ಟಿ I T ಅಂತ ಹೇಳ್ಬೋದು. ಹಾಗೆ ಫಾರ್ಮಾದಲ್ಲೂ ಕೂಡ ಇವತ್ತು more than one percent down fall ಕಂಡು ಬಂದಿದೆ. ಪಿ ಎಸ್ ಯು ಬ್ಯಾಂಕ್ ಗಳು ಇವತ್ತು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಪ್ರೈವೇಟ್ ಬ್ಯಾಂಕ್ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಯಾಲ್ಟಿ ಕೂಡ ಇವತ್ತು ಒಳ್ಳೆ ಅಂಡರ್ ಪರ್ಫಾರ್ಮ್ ಮಾಡಿದೆ, one point six six percent. Health care ಕೂಡ ಇವತ್ತು more than one percent down ಆಗಿದೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಇವತ್ತು Nifty I T under performance market ಅನ್ನ ಕೆಳಗಡೆ ಹೋಗ್ಲಿಕ್ಕೆ ಕಾರಣ ಆಯ್ತು. ಸೊ ನಿನ್ನೆ ಅದೇ ಸೆಕ್ಟರ್ ಮಾರ್ಕೆಟ್ ಅನ್ನ ಮೇಲೆತ್ತಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಇವತ್ತು ಅದೇ ಸೆಕ್ಟರ್ ಸ್ವಲ್ಪ ಡ್ರಾಗ್ ಮಾಡಿದೆ. ಸೊ ಕಾಮನ್ ಆಗಿ ನಡೀತಾ ಇರುತ್ತೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಅಪ್ಡೇಟ್ ಗೆ ಬರೋದಾದ್ರೆ ಫೈವ್ ಎಂ ಇಂಡಸ್ಟ್ರೀಸ್ ನಿನ್ನೆ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. ನಿನ್ನೆ ಡ್ಯೂರಿಂಗ್ the market announcement ಬಂದಿತ್ತು. ನಿನ್ನೆ ಕೂಡ ರಿಯಾಕ್ಷನ್ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ಅರೌಂಡ್ ತ್ರೀ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ. ನಿನ್ನೆ ವಿಡಿಯೋ ನೋಡಬಹುದು ಇದ್ರ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇರೋರು.
ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕಂಪನಿ ನಿನ್ನೆ ತನ್ನ ಕ್ಯೂ ತ್ರೀ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ರಿಸಲ್ಟ್ ಅನ್ನು ಕೂಡ ಕವರ್ ಮಾಡಿದ್ದೆ. ಡೌನ್ ಫಾಲ್ ಕಂಡು ಬಂದಿದೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಅಂತ. So ಇವತ್ತು ನೋಡಬಹುದು, ಸ್ಟಾಕ್ ಅಲ್ಲೂ ಕೂಡ ಆರೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಕಂಪನಿ ಈಗ ತಾನೇ ಬಿಸ್ನೆಸ್ ಅನ್ನ ಶುರು ಮಾಡ್ತಾ ಇದೆ ಸಾಕಷ್ಟು ಸೆಗ್ಮೆಂಟ್ ಗಳಲ್ಲಿ. ಹಾಗಾಗಿ ನಮಗೆ ಅಲ್ಲಿಂದ ಕಂಪನಿಗೆ ರೆವೆನ್ಯೂ ಬರಕ್ಕೆ ಶುರುವಾಗಕ್ಕೆ ಇನ್ನು ಎರಡ್ ಮೂರು ಕ್ವಾರ್ಟರ್ ತಗೊಳ್ಬಹುದು ಅಥವಾ ಇನ್ನು ಒಂದು ವರ್ಷ ಕೂಡ ತಗೊಳ್ಬಹುದು. ಒನ್ಸ್ ಫುಲಿ ಬಿಸ್ನೆಸ್ ಶುರುವಾದ್ಮೇಲೆ ನಾವು ಪ್ರಾಪರ್ ಆಗಿ ಇದನ್ನ ಅನಲೈಸ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಈಗ ಜಸ್ಟ್ ಫೈನಾನ್ಸಿಂಗ್ ಸರ್ವಿಸ್ ಏನು ಈ ಹಿಂದೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಮರ್ಜ್ ಆಗಿದ್ದಾಗ ನಡೀತಿತ್ತು, ಅದೇ ರೀತಿಯ ಬಿಸ್ನೆಸ್ ಅಷ್ಟೇ ನಡೀತಾ ಇರೋದು. ಇನ್ನು ಮ್ಯೂಚುವಲ್ ಫಂಡ್ ಗೆ ಸಂಬಂಧಪಟ್ಟಂತದ್ದಾಗ್ಬೋದು, ಬ್ರೋಕರೇಜ್ ಸಂಬಂಧಪಟ್ಟಂತ ಆಗ್ಬೋದು, ಅದೆಲ್ಲನೂ ಕೂಡ ಮುಂದಿನ ದಿನಗಳಲ್ಲಿ ಬರುವಂತವು. ಈಗ ಸಾಕಷ್ಟು ಅಪ್ರೂವಲ್ ಪ್ರೊಸೀಜರ್ಸ್ ಇರುತ್ತೆ, ಅವುಗಳನ್ನ ತಗೊಳ್ತಾ ಇದೆ, ಆ ಪ್ರಯತ್ನದಲ್ಲಿದೆ. ಸೊ ಮುಂದಿನ ದಿನಗಳಲ್ಲಿ ಅವುಗಳ ಬಿಸ್ನೆಸ್ ಕೂಡ ಸ್ಟಾರ್ಟ್ ಆದ್ರೆ ಆಗ ಈ ಕಂಪನಿಯ ದಿನಗಳು ಬದಲಾಗುತ್ತೆ. ಸೊ ಈಗ ಈ ಹಿಂದಿನ ಹಳೆ ಬಿಸ್ನೆಸ್ ಏನಿತ್ತು ಅದರಿಂದ ಅಷ್ಟೇ ಕಂಪನಿಗೆ ಬಿಸ್ನೆಸ್ ಆಗ್ತಾ ಇರೋದು. ಇನ್ನು ಹೊಸ ಬಿಸ್ನೆಸ್ ಗಳಿಂದ ಸ್ಟಾರ್ಟ್ ಆಗ್ಬೇಕಾಗಿದೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಚಾಯ್ಸ್ ಇಂಟರ್ನ್ಯಾಷನಲ್. ನಿನ್ನೆ ಕಂಪನಿ ರಿಸಲ್ಟ್ ನ ಜೊತೆ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಸೊ ಇವತ್ತು ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. More than two percent down fall stock ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡಿದೆ. ಐದು ಸಾವಿರದ ಇನ್ನೂರು ಕೋಟಿ, ಸಾರಿ, ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಬ್ರೋಕರೇಜ್ ಫರ್ಮ್ ಇದು ಕೂಡ. ಹಾಗೆ N B F C segment ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. Next B S L S International Services ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ಒಂದು ಅಕ್ವಿಸೇಷನ್ ಅನ್ನು ಮಾಡಿದೆ ಅಂತ. So ಇವತ್ತು ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ. ಓಪನಿಂಗ್ ಚೆನ್ನಾಗಿತ್ತು, ತದನಂತರ ಮಧ್ಯಾಹ್ನದವರೆಗೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಮಧ್ಯಾಹ್ನದ ನಂತರ ಸ್ವಲ್ಪ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ನಾಲ್ಕು, ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ ಅರ್ಜೆಂಟೀನಾ ಜೊತೆ ಲಿಥಿಯಂ ಮೈನಿಂಗ್ ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಅಂತ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಪತಂಜಲಿ ಫುಡ್ಸ್, ಇದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಅಂದ್ರೆ Q three business update, stock negative ಆಗಿ ರೆಸ್ಪಾಂಡ್ ಮಾಡಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಟ್ರೈಡೆಂಟ್ ಕಂಪನಿಯ ಸಿಇಒ ಅಪಾಯಿಂಟ್ಮೆಂಟ್ ಬಗ್ಗೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ಅಂತ ಪಾಸಿಟಿವ್ ರಿಯಾಕ್ಷನ್ ಏನು ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಎರಡು ಪರ್ಸೆಂಟ್ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಟ್ರೈಡೆಂಟ್. ಹಾಗೆ ಆರ್ ವಿ ಎನ್ ಎಲ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕವರ್ ಮಾಡಿದ್ದೆ. ಅದು ಕಂಪನಿಗೆ ಇನ್ನೂರ ಐವತ್ತೊಂದು ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ. ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಆರ್ ವಿ ಎನ್ ಎಲ್ ಅಲ್ಲಿ. ಹಾಗೆ I R F C ನಲ್ಲಂತೂ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನಿನ್ನೆ ತರನೇ ಒಂಬತ್ತು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ I R F C ನಲ್ಲಿ ಕಂಡು ಬಂದಿದೆ. ಇದನ್ನ ಎಂಜಾಯ್ ಮಾಡಬೇಕು ಅಷ್ಟೇ ಒಳ್ಳೆ ರ್ಯಾಲಿಯನ್ನು. ಹಾಗೆ ರೈಲ್ವೆ ಸ್ಟಾಕ್ ಗಳಿಗೆ ಕೂಡ ಫೋಕಸ್ ಅಲ್ಲಿ ಇದ್ವು. ಇರ್ಕಾನ್ ಇಂಟರ್ನ್ಯಾಷನಲ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ರೈಲ್ ಟೆಲ್ ಅಲ್ಲಿ ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಟೂ ಪರ್ಸೆಂಟ್ ಡೌನ್. ರೈಟ್ಸ್ ಅಲ್ಲೂ ಕೂಡ ಟೂ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ I T I ಇವತ್ತು ನೋಡಬಹುದು, ಹದಿನೇಳುವರೆ ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈ ಸ್ಟಾಕ್ ಜಂಪ್ ಆದ್ರೆ ಇದೇ ರೀತಿ ಜಂಪ್ ಆಗ್ತಾ ಇದೆ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two forty two percent six months ಅಲ್ಲಿ ರ್ಯಾಲಿ ಈ ಸ್ಟಾಕ್ ಕಂಡಿದೆ. So ಯಾವಾಗ company made in India laptop ಬಗ್ಗೆ ಅಪ್ಡೇಟ್ ಅನ್ನು ಕೊಡ್ತೋ, ಸರ್ಕಾರ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಬಗ್ಗೆ ಮಾತಾಡ್ತೋ, ಅಲ್ಲಿಂದ ಕೂಡ ಈ ಕಂಪನಿಯ ದಿನಗಳು ಬದಲಾಗಿದೆ. ಇದರಲ್ಲಿ ಇನ್ವೆಸ್ಟ್ ಮಾಡಿದವರ ದಿನಗಳು ಖಂಡಿತ ಬದಲಾಗಿದ್ದಾವೆ. ನೋಡಬಹುದು, ಜಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ two forty two percent. In case maximum performance ಅನ್ನು ನೋಡಿದ್ರೆ ನಿಮ್ಗೆ ಆ ರೀತಿ ಅನ್ಸೋದಿಲ್ಲ, ಯಾಕಂದ್ರೆ ಆ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ಕಂಪನಿ ಎಲ್ಲ ನೋಡಬಹುದು. ಈಗ ಇದರ ದಿನಗಳು ಬದಲಾಗ್ತಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈಗಂತೂ ಆಲ್ ಟೈಮ್ ಹೈ ಇದೆ. ಜೊತೆಗೆ ಒಂದು ಸರ್ಕಾರಿ ಕಂಪನಿ, ಆ ಪಾಯಿಂಟ್ ಕೂಡ ನೀವು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಅಲೋಕ್ ಇಂಡಸ್ಟ್ರೀಸ್ ಅಲ್ಲಿ ಇವತ್ತು ನಾಲ್ಕು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಯಾವುದೇ ರೀತಿಯ ನ್ಯೂಸ್ ಏನಿಲ್ಲ. ಯೂಶಲಿ ಮೇಲೆ ಹೋದ್ಮೇಲೆ ಕೆಳಗಡೆ ಬರಲೇಬೇಕು, ಆ ರೀತಿ ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ one year performance sorry one month performance ಅನ್ನು ನೋಡಿದ್ರೆ ನೋಡಬಹುದು, ಈಗಲೂ ಕೂಡ ನಲವತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಮಂತ್ ಅಲ್ಲಿ ಇಷ್ಟು ರ್ಯಾಲಿ ಹೋದ್ಮೇಲೆ ಸೊ ಕೆಳಗಡೆ ಬರಲೇಬೇಕು ಒಂದ್ ಕಡೆಯಿಂದ. ಸೊ ಹಾಗಾಗಿ ಅದೇ ರೀತಿ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರ್ತಾ ಇದೆ. ನೆಕ್ಸ್ಟ್ ಕಲ್ಯಾಣ್ ಜ್ಯುವೆಲರ್ಸ್ ಅಲ್ಲೂ ಕೂಡ ಇವತ್ತು ಮೂರುವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಯಾವುದೇ ರೀತಿಯ ನ್ಯೂಸ್ ನನಗೆ ಸಿಗ್ಲಿಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. Next P N C infra ಐದು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಕಾರಣ ಕಂಪನಿ ಮಾಡ್ಕೊಂಡಿರುವಂತಹ ಒಪ್ಪಂದ, ಸುಮಾರು ಒಂಬತ್ತು ಸಾವಿರ ಕೋಟಿ ಮೊತ್ತದ ಒಪ್ಪಂದವನ್ನ ಕಂಪನಿ ಮಾಡ್ಕೊಂಡಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಮಾಡ್ತಾ ಇದೆ. ಸೊ ಒನ್ ಇಯರ್ ಅಲ್ಲಿ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು one sixty six percent returns ಅನ್ನ ಕೊಟ್ಟಿದೆ. ಜೊತೆಗೆ ಹತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಬಂಧನ್ ಬ್ಯಾಂಕ್. ಸೊ ಬಂಧನ್ ಬ್ಯಾಂಕ್ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಇದು ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ರಿಲೀಸ್ ಆಗಿದೆ. ಶೇರ್ ಹೋಲ್ಡಿಂಗ್ ಅಲ್ಲಿ H D F C bank name ಕಣ್ಮರೆಯಾಗಿದೆ. ಅಂದ್ರೆ ಈ ಹಿಂದೆ more than four percent holding ಅನ್ನ H D F C bank Bandhan bank ಅಲ್ಲಿ ಇಟ್ಟಿತ್ತು. ಈಗ current quarter share holding release ಆದ್ಮೇಲೆ ಅಲ್ಲಿ ಇಲ್ಲ. ಸೊ ಅಂದ್ರೆ ಒಂದು below one percent share holding ಬಂದಿರಬಹುದು H D F C bank Bandhan bank ಅಲ್ಲಿ, ಅಥವಾ ಪೂರ್ತಿ ಪ್ರಮಾಣದಲ್ಲಿ ಎಕ್ಸಿಟ್ ಕೂಡ ಆಗಿರ್ಬೋದು. ಹಾಗಾಗಿ ಇವತ್ತು ಆ ನ್ಯೂಸ್ ಬಂದ ಮೇಲೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನು ಒಂದ್ಸಲ ನಾವು ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, H D F C bank limited September quarter ಅಲ್ಲಿ four point three one percent ಇತ್ತು. ಸೊ ಈಗ ಡಿಸೆಂಬರ್ ಕ್ವಾರ್ಟರ್ ನೋಡಬಹುದು, ನಿಲ್ ಆಗಿದೆ. ಅಂದ್ರೆ ನಾನು ಅವಾಗಲೇ ಹೇಳ್ದಂಗೆ ಒಂದು ಬಿಲೋ ಒನ್ ಪರ್ಸೆಂಟ್ ಬರ್ಬೇಕು ಬಂದಿರಬಹುದು ಅಥವಾ ಪೂರ್ತಿ ಎಕ್ಸಿಟ್ ಕೂಡ ಆಗಿರ್ಬೋದು. ಯಾಕಂದ್ರೆ ಬಿಲೋ ಒನ್ ಪರ್ಸೆಂಟ್ ಇದ್ರೆ ಇಲ್ಲಿ ಹೆಸರು ಅಪಿಯರ್ ಆಗೋದಿಲ್ಲ. ಮೋರ್ ದನ್ ಒನ್ ಪರ್ಸೆಂಟ್ ಇದ್ರೆ ಮಾತ್ರ ನೇಮ್ ಅಪಿಯರ್ ಆಗುತ್ತೆ. ಸೊ ಹಾಗಾಗಿ ಆ ಎರಡು ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಆಗಿ ಬರೋದಾದ್ರೆ L N T. L N ಟಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಅದೇನಂದ್ರೆ ಕಂಪನಿಗೆ ಹತ್ತರಿಂದ ಹದಿನೈದು ಸಾವಿರ ಕೋಟಿ ಮೌಲ್ಯದ ಆರ್ಡರ್ ಸಿಕ್ಕಿದೆ ಅನ್ನೋದು. ಸೊ ಸ್ಟಾಕ್ ಅಲ್ಲಿ ಹತ್ತತ್ರ ಒನ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಸೊ ನೋಡೋಣ ಅಫಿಷಿಯಲ್ ನ್ಯೂಸ್ ಅಲ್ಲಿ ಎಷ್ಟು ಪ್ರಮಾಣದ ಆರ್ಡರ್ ಸಿಕ್ಕಿದೆ ಅಂತ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ next N B C C ಕಂಪನಿಗೆ ನೂರ ಮೂವತ್ತೊಂಬತ್ತು ಕೋಟಿ ಪ್ರಾಜೆಕ್ಟ್ ಸಿಕ್ಕಿದೆ. ಸೊ ಹಾಗಾಗಿ ಈ ಸ್ಟಾಕ್ ಸುದ್ದಿಯಲ್ಲಿತ್ತು. ಆದ್ರೆ ಇವತ್ತು ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ. ಆಲ್ಮೋಸ್ಟ್ ಟೂ ಪರ್ಸೆಂಟ್ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಖಂಡಿತ ಕಂಪನಿಗೆ ಸಿಕ್ಕಿರೋದು ಒಳ್ಳೆ ಆರ್ಡರ್ ಅಂತಾನೆ ಹೇಳ್ಬೋದು. ನೂರ ಮೂವತ್ತೊಂಬತ್ತು ಕೋಟಿ ಸಣ್ಣ ಅಮೌಂಟ್ ಏನಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಇವತ್ತು zero point eight nine percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ನೋಡಬಹುದು, ಮಧ್ಯಾಹ್ನದವರೆಗೂ ಚೆನ್ನಾಗಿ ಟ್ರೇಡ್ ಆಗ್ತಿತ್ತು. ಮಧ್ಯಾಹ್ನದ ನಂತರ ಡೌನ್ ಫಾಲ್ ಕಂಡು ಬಂತು. ಕಾರಣ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ತುಂಬಾನೇ ಚೆನ್ನಾಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. So again short term profit booking ಅನ್ನ ಮಾಡಿರ್ಬೋದು. ಎನ್ ಪಿ ಎ ನಲ್ಲಿ ಆಗ್ಬೋದು, ಜಿ ಎನ್ ಪಿ ಎ ನಲ್ಲಿ ಆಗ್ಬೋದು, ಎಲ್ಲ ಕಡೆ ಕೂಡ ಡೌನ್ ಫಾಲ್ ಇದೆ. So N P A, G N P A down ಆದ್ರೆ ಪಾಸಿಟಿವ್ ನ್ಯೂಸ್ ಬ್ಯಾಂಕ್ ಗಳಿಗೆ. ಜೊತೆಗೆ revenue wise, net profit wise ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ.
ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್ ಇವತ್ತು ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕೂಡ ಕಂಪನಿಯ ರಿಸಲ್ಟ್. ರಿಸಲ್ಟ್ ಚೆನ್ನಾಗಿದೆ. ಒಳ್ಳೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದ ತಕ್ಷಣ ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಡೀಟೇಲ್ಡ್ ನಂಬರ್ಸ್ ಅನ್ನ ಸ್ಟಡಿ ಮಾಡಬಹುದು. ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಜೊತೆಗೆ ಒಂದು ಮಿಡ್ ಸೈಜ್ ಕಂಪನಿ, ಹದಿನೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ next Federal Bank. Federal Bank ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ, ಆದ್ರೆ ಎನ್ ಪಿ ಎ ನಲ್ಲಿ ಸ್ವಲ್ಪ ಪ್ರಮಾಣದ ಅಪ್ ಕಂಡು ಬಂದಿದೆ. ಅದೊಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಎನ್ ಪಿ ಎ ಜಾಸ್ತಿ ಆಗೋದು ಅದು year on year, quarter on quarter flat performance ಇದೆ ಎನ್ ಪಿ ಎ ನಲ್ಲಿ. ಬಟ್ ಇಯರ್ ಆನ್ ಇಯರ್ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ ಎನ್ ಪಿ ಎ. ಹಾಗಾಗಿ ಆ ಒಂದು ನೆಗೆಟಿವ್ ಪಾಯಿಂಟ್ ಕೂಡ ಇತ್ತು. ಸ್ಟಾಕ್ ಅಲ್ಲಿ ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕೂಡ ಕಂಡು ಬಂದಿದೆ ಇವತ್ತು. ಹಾಗೆ ನೆಕ್ಸ್ಟ್ ನ್ಯೂಜೆನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್ ಇವತ್ತು ಆಲ್ಮೋಸ್ಟ್ ಐದು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಆಲ್ಮೋಸ್ಟ್ ಅಪ್ಪರ್ ಸರ್ಕ್ಯೂಟ್ ಅಂತಾನೆ ಹೇಳ್ಬೋದು, ನೀವು ಇಲ್ಲಿ ನೋಡಬಹುದು. ಅಗೇನ್ ಇದಕ್ಕೆ ಕಾರಣ ಕೂಡ ಕಂಪನಿಯ Q three results. So results ಚೆನ್ನಾಗಿದೆ. ರಿಸಲ್ಟ್ಸ್ ನೋಡಿದ್ಮೇಲೆ ಮಾರ್ಕೆಟ್ ಈ ರೀತಿ ರೆಸ್ಪಾಂಡ್ ಕೂಡ ಮಾಡಿದೆ ಸ್ಟಾಕ್ ಅಲ್ಲಿ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಯರ್ ಆನ್ ಇಯರ್ ಆಗ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ company. Revenue wise, profit wise ಎಲ್ಲಾನು ಕೂಡ, ಎಸ್ಪೆಷಲಿ ಮಾರ್ಜಿನ್ಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ಸ್ಟಾಕ್ ನ ಪರ್ಫಾರ್ಮೆನ್ಸ್ ಅಲ್ಲಿ ಇವತ್ತು ಕಂಡು ಬಂದಿದೆ ಅಂತ ಹೇಳ್ಬೋದು. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಮಿಡ್ ಸೈಜ್ ಕಂಪನಿ, ಹನ್ನೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, I T sector ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಜಿಂದಾಲ್ ಸಾ ಕಂಪನಿಯ ರಿಸಲ್ಟ್ ಕೂಡ ಬಂದಿದೆ. ಸೊ ರಿಸಲ್ಟ್ ಬಂದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಆಕ್ಚುಲಿ ಡೌನ್ ಅಲ್ಲಿ ಇದ್ದಂತ ಸ್ಟಾಕ್ ರಿಕವರಿ ಕೂಡ ಮಾಡಿದೆ. ಸೊ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಇಲ್ಲದೆ ಇರ್ಬೋದು, ಸ್ಟಿಲ್ ಡೌನ್ ಇಂದ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು, ಒಳ್ಳೆ ರಿಕವರಿ ಅಂತಾನೆ ಹೇಳ್ಬೋದು. ಸೊ ಇಲ್ಲೂ ಕೂಡ ರಿಸಲ್ಟ್ ಚೆನ್ನಾಗಿದೆ. ಸೊ ಹಾಗಾಗಿ ಆ ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಇವತ್ತು ಜ್ಯೋತಿ C N C automation listing ಇತ್ತು. ಸೊ ಲಿಸ್ಟಿಂಗ್ ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಸ್ಟಾಕ್. ನೋಡಬಹುದು, ಮೂವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಓಪನಿಂಗ್ ಎಷ್ಟೊಂದು ಪಾಸಿಟಿವ್ ಏನೇ ಇರಲಿಲ್ಲ, ಹನ್ನೆರಡು ಪರ್ಸೆಂಟ್ ಲಾಭಕ್ಕೆ ಲಿಸ್ಟಿಂಗ್ ಆಯ್ತು. ಸೊ ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಫೈನಲಿ ಮೂವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನು ಕೊಟ್ಟಿದೆ. ಸುಮಾರು ಹನ್ನೊಂದು ಪರ್ಸೆಂಟ್ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿತ್ತು ಗ್ರೇ ಮಾರ್ಕೆಟ್ ಅಲ್ಲಿ. ಸೊ ಹನ್ನೊಂದರ ಆಸುಪಾಸಲ್ಲೇ ಆಗ್ಬೋದು, ಅಥವಾ ಮೇಲೆ ಅಥವಾ ಕೆಳಗಡೆ ಅಂತ. ಸೊ ಹನ್ನೊಂದಕ್ಕಿಂತ ಮೇಲೇನೆ ಲಿಸ್ಟಿಂಗ್ ಆಯ್ತು. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂತು. ಸೊ ಓವರ್ ಆಲ್ ಒಳ್ಳೆ ಲಾಭವನ್ನ ಫಸ್ಟ್ ಡೇ ಕೊಟ್ಟಿದೆ ಅಂತ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ಸರಿ ಗೆಳೆಯರೆ, ಸಾಕಷ್ಟು ಸ್ಟಾಕ್ಗಳ ಅಪ್ಡೇಟ್ ಅನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡಿದೀನಿ, ಅದು ಕಡಿಮೆ ಸಮಯದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.